ಇದನ್ನು ನಾನು ಒಂದು ವಾರ ಗಂಟೆ ಬೇಕಾದ್ರೂ ಇಡ್ಬೋದು. ಈಗ ನೋಡಿ, ಇವು 3 ಶೂಟ್ಸ್ ಕಟ್ಟಿದ್ದೀವಿ ಈಗ ಆಲ್ರೆಡಿ.
ಓಕೆ,
ಈಗ ನಾವು ನೆಕ್ಸ್ಟ್ ಕಟ್ಟಬೇಕು ಅಂತಾರೆ, ಇದು ಆಪೋಸಿಟ್ ಅಂತಾರೆ, ಇದನ್ನೇ ಕಟ್ಬೋದು ಇದು ಮೇಲೆ.
ಹೌದು.
ಸೊ ಇದನ್ನು ನಾವು ನೀಟಾಗಿ ಒಂದು ಸ್ವಲ್ಪ ಕಟ್ ಮಾಡಿ ಇದನ್ನು ನೋಡಿ, ಈಗ ಈಗ ಅದಿರುತ್ತೆ. ಬೇಕು ಅಂತಾರೆ ಒಳಗಡೆಗೆ ಬೇಕಾದ್ರೂ ಬ್ರ್ಯಾಂಚ್ನ ಬಗ್ಗಿಸ್ಬೋದು, ಹೊರಗಡೆಗೆ ಬೇಕಾದ್ರೂ ಮಾಡ್ಬೋದು.
ಹ್ಞೂ
ಈ ರೀತಿ ನಾವೇನಾದರೂ ಟಾಪ್ ವರ್ಕ್ ಮಾಡಬೇಕು ಅಂತಂದರೆ ಅಷ್ಟೇ ನಾವೇನು ಮಾಡಬೇಕು, ಒಂದು ತಿಂಗಳ ಮೊದಲೇ ನೀರು ಗೊಬ್ಬರ ಎಲ್ಲ ಚೆನ್ನಾಗಿ ಕೊಡಬೇಕು. ನೀರು ಗೊಬ್ಬರ ಎಲ್ಲ ಚೆನ್ನಾಗಿ ಕೊಟ್ಟು ಆ ನಂತರ ನಾವೇನು ಮಾಡಬೇಕು, ಟಾಪ್ ವರ್ಕ್ಗೆ ರೆಡಿ ಮಾಡಬೇಕು ಗಿಡನೇ. ಕಟ್ ಮಾಡೋದ ನಂತರ ಈ ಏನು ಕಟ್ ಮಾಡ್ತೀವಿ ಈ ಬ್ರ್ಯಾಂಚಸ್ಸು ಇಲ್ಲಿಗೆಲ್ಲ ನೋಡಿ, ಇಲ್ಲಿ COC ಹಾಕಿ, ಯಾಕೆ ಅಂತಾರೆ ಫಂಗಸ್ಸು ಎಂಟ್ರಿ ಆಗಬಾರ್ದು. ಇದಕ್ಕೆ ಬಟರ್ ಫ್ರೂಟ್ಗೆ ಆ್ಯಕ್ಚುಲಿ ಈಗ ಸ್ಟಮ್ ಬೋರರ್ ಕೂಡ ಬರ್ತಾ ಇದೆ. ಇಲ್ಲಿ COCನಿಗೆ ಅಪ್ಲೈ ಮಾಡಿದೆ ನೋಡಿ. ಇಲ್ಲಿ ಶೂಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಕೂಡ ಭಾರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಈಗ ನೋಡಿ, ಈಗ ಎರಡು ಭಾಗ ಇದೆ, ಯಾವುದು ನೆಟ್ಗಿದೆ ಅದನ್ನು ನಾವು ಆಯ್ಕೆ ಮಾಡ್ಕೊತಾ ಇದ್ದೀವಿ.
ಹ್ಞೂ ಇದನ್ನು ಆಯ್ಕೆ ಮಾಡ್ಕೋತೀರಾ?
ಇಲ್ಲ ಇಲ್ಲ, ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಈ ಶೂಟ್ಸ್ಗಳನ್ನ.
ಇದನ್ನು ಆಯ್ಕೆ ಮಾಡ್ಕೋತೀರಾ? ಹಾಂ
ಇದು ಫ್ಯೂಚರಲ್ಲಿ ತೆಗೆದು ಬಿಡ್ತೀವಿ ಗೆಡ್ಡೆಗೆ.
ಹಾಂ ಹಾಂ ಹಾಂ
ಅದು ದಪ್ಪ ಇದ್ರೂ ಕೂಡ ಹೊರಿಕೊಂಡಿರೋದ್ರಿಂದ ತೆಗೆದು ಬಿಡ್ತೀವಿ.
ಓಕೆ.
ನಾವು ಇದನ್ನು ಮಾತ್ರ ಬೆಳೆಸ್ಕೊತೀವಿ.
ಹಾಂ ಹಾಂ
ಇದರಲ್ಲಿ ಯಾವ್ದು ಚೆನ್ನಾಗಿದೆ, ಕೆಳಗಡೆ ನೆರಳು ಸಿಕ್ಕುತ್ತಲ್ಲ, ಈಗ ನೋಡಿ ಇದ್ರ ನೆರಳು ಸಿಗುತ್ತೆ ಇದಕ್ಕೆ.
ಹಾಂ
ಇದ್ರ ನೆರಳು ಇದಕ್ಕೆ ಸಿಗೋದ್ರಿಂದ ನಾವೇನು ಮಾಡ್ತೀವಿ, ಈ ಭಾಗಕ್ಕೆ ನಾವು ಮಾಡ್ಕೋತಾ ಇದ್ದೀವಿ ವರ್ಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಈಗ ನೆರಳು ಸಿಕ್ಕಿದೆ ಅದಕ್ಕೆ, ಆ ಕಾರಣಕ್ಕೆ ಈ ರೀತಿ 2 3 ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಆ್ಯಕ್ಚುಲಿ ಈ ಕಡೆ ಒಂದು ಮಾಡಿದ್ರೆ ಈ ಕಡೆ ಒಂದು ಮಾಡಬೇಕು, ಆದರೆ ಆ ರೀತಿ ಬಂದಿಲ್ಲ ಶೂಟ್ಸ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಮಗೆ ಸೆಲೆಕ್ಟಿವ್ ಆಗಿರ್ತಕ್ಕಂಥ ಶೂಟ್ಸ್ಗಳು ಎಲ್ಲಿದ್ದಾವೆ ಅಲ್ಲಿ ನಾವು ಅದನ್ನು ಗ್ರಾಫ್ಟ್ ಮಾಡ್ತೀವಿ.
ಮಾಡ್ತೀವಿ. ಇದು ಸಯನ್ ಕೊಡಿ ಸರ್.
ಇದು ಸಯನ್ ಅಂತ ಕರಿತೀವಿ.
ಸಯನ್ ಅಂತಾರಲ್ಲ ಇದನ್ನ, ಇದನ್ನು ಎಷ್ಟು ದಿನ ಇಡ್ಬೋದು?
ಇದು ನಮ್ಮ ಟ್ಯಾಲೆಂಟ್ ಅದು.
ಹಾಂ,
ಇದನ್ನು ನಾನು ಒಂದು ವಾರ ಗಂಟೆ ಬೇಕಾದ್ರೂ ಇಡ್ಬೋದು.
ಹೆಂಗೆ?
ಹಾಂ, ವೆರಿ ಗುಡ್. <laughs> ಇದನ್ನು ಒಂದು ವಾರದ ತನಕ ಇಡಬೇಕು ಅಂತಾರೆ. ಈ ರೀತಿ ರೋಲ್ ಏನಿದೆ, ಈ ರೋಲನ್ನು ತಗೊಂಡು ನಾವೇನು ಮಾಡಬೇಕು, ಇದರಲ್ಲಿ ಈ ರೀತಿ ರೋಲ್ ಏನಿದೆ, ಈ ರೋಲ್ನ ತಗೊಂಡು ನಾವು ಇದ್ರ ಮೇಲೆ ಈ ರೀತಿ ರ್ಯಾಪ್ ಮಾಡೋದ್ರಿಂದ
ಹ್ಞೂ ಓಕೆ.
ಟೈಟಾಗಿ ಗಾಳಿ ಒಳಗಡೆ ಹೋಗದೆ ರೀತಿಯಲ್ಲಿ ಈ ರೀತಿ ಸುತ್ತೋದು.
ಹ್ಞೂ ಹ್ಞೂ
ಈಗ ನಾವು ಯಾವುದೋ ದೂರ ದೂರಲ್ಲಿ ನಮಗೊಂದು ಸಯನ್ ಸಿಗುತ್ತೆ, ಆಗ ನಾವು ಈ ರೀತಿ ರ್ಯಾಪ್ ಮಾಡಿಕೊಂಡು
ಹ್ಞೂ ಹೌದು. ಸಯನ್ ಅಂತಂದರೆ ಇದೆಲ್ಲೂ ಸಿಗಲ್ಲ ನಿಮ್ಗೆ. ಯಾವ್ದಾದ್ರು ಒಂದು ಮರ ಇಷ್ಟ ಆಯಿತು ಅಂದರೆ ಅದ್ರ ಕಡ್ಡಿ.
ಆ ಕಡ್ಡಿ ತಗೊಂಬರೋದು. ಸಯನ್ ಅಂತಂದರೆ ಈಗ ಉತ್ತಮವಾಗಿರ್ತಕ್ಕಂಥ ವೆರೈಟಿ, ಮಾವು ಆಗಿರ್ಬೋದು, ನೇರಳೆ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ಅವಕಾಡೋ ಆಗಿರ್ಬೋದು, ಎನಿ ಒನ್
ಹಾಂ, ಅದು ವೆರೈಟಿದೇ ಆಗಬೇಕು, ಎಕ್ಸಾಟಿಕ್ ವೆರೈಟಿದೇ ಆಗಬೇಕು ಅಂತಿಲ್ಲ.
ಆಗಬೇಕು ಅಂತೇನಿಲ್ಲ, ಹಣ್ಣು ಕೊಡ್ತಾ ಇದ್ರೆ ಎನಿ ಒನ್ ಅದ್ರ ಕಡ್ಡಿ ತಗೊಂಬಂದು ನಾವು ಮಾಡೋದು, ಅದನ್ನು ಸಯನ್ ಅಂತ ಕರಿತೀವಿ.
ನಮ್ಮ ನಾಟಿ ಮರ ತುಂಬ ಚೆನ್ನಾಗಿ ಹಣ್ಣು ಕೊಡ್ತಿತ್ತು ಅಂದರೆ ಅದ್ರ ಕಡ್ಡಿ ತೊಗೊಬಂದು ನೀವು ಸಯನ್ ಮಾಡ್ಬೋದು. ಹೌದು ಹೌದು ಹೌದು.
ಈ ಸಯನ್ ಸೆಲೆಕ್ಷನ್ ಹೆಂಗಿರಬೇಕು ಅಂತಂದರೆ ಉತ್ತಮವಾದ ದರ್ಜೆಯ ಮರ ಆಗಿರಬೇಕು, ರೋಗ ಇರಬಾರ್ದು, ಮತ್ತು ಅದರಲ್ಲಿ ಕಣ್ಣುಗಳಿರಬೇಕು, ಕನಿಷ್ಠ 3 ಕಣ್ಣು ಇರಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಕಣ್ಣುಗಳಿದ್ದಾವೆ.
ಓಕೆ.
ಈ ರೀತಿ ಕಣ್ಣಿರ್ತಕ್ಕಂಥ ಒಂದು 2 ಇಂಚ್ 3 ಇಂಚ್ ಉದ್ದ ಇರ್ತಕ್ಕಂಥ ಇದನ್ನು ತಗೊಂಬರೋದು.
ಹ್ಞೂ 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 ಓಕೆ.
ತಗೊಂಬಂದು ಈ ರೀತಿ ಮಾಡಿಬಿಟ್ರೆ ಇದನ್ನೇನು ಮಾಡಬೇಕು, ಕೊನೆಯಲ್ಲಿ ಬಿಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ರ್ಯಾಪ್ ಮಾಡ್ಬೇಕಾದ್ರೂ ಇದಿದೆ, ಕೆಳಗಡೆಯಿಂದ ಮೇಲಕ್ಕೆ ಮಾಡಬೇಕು.
ಹ್ಞೂ
ಮೇಲ್ಗಡೆಯಿಂದ ಕೆಳಕ್ಕೆ ಮಾಡಿಬಿಟ್ಟು ಕಸಿ ಕಟ್ಬಿಟ್ರೆ ಇಲ್ಲಿ ಏನೋ ಸಣ್ಣ ಸಣ್ಣ ಕಣ್ಣುಗಳೆಲ್ಲ ಓಪನ್ ಮಾಡೋಕ್ಕೂ ಮೊದಲಾಗೆ ಇದನ್ನು ಬಿಚ್ಚಬೇಕು, ಇಲ್ಲ ಅಂದರೆ ಸೆಕೆಗೆ ಬೆಂದೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಒಂಚೂರು ಗಾಳಿ ಆಡಲ್ಲ ಈಗ ಇದರೊಳಗಡೆ ಹಂಗಿರುತ್ತೆ.
ಹ್ಞೂ ಹಂಗಾರೆ 5 ದಿನ ಇಡ್ಬೋದಾ ಹಿಂಗೆ?
ಈ ಥರ ಇಟ್ಕೊಂಡ್ರೆ ಇದು ಪೂರ್ತಿ ಇಲ್ಲಿ ಗಂಟ ಮುಚ್ಚಿಬಿಡ್ತು ಅಂತಾರೆ, ಒಂದು ವಾರ ಬೇಕಾದ್ರೆ ಇಟ್ಕೊಂಡು ತಗೊಂಬಂದು ನಾವು ಗ್ರಾಫ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಏನೂ ಆಗಲ್ವಾ ಆ ಸೆಕೆಗೆ?
ಒಂದು ಚೂರು ಏನಾಗಲ್ಲ.
ಹಾಂ ಹಾಂ
ಈಗ ಅದರಲ್ಲಿರೋ ಇಮಿಡಿಟಿಗೆ ಒಂದು ಚೂರು ಮಾಯ್ಶ್ಚರ್ ಎಲ್ಲ ಆರು ಹೋಗೋದಿಲ್ಲ.
ಓಕೆ.
ಹಾಗಾಗಿ ನಾವು ಎಲ್ಲಿಂದ ಬೇಕಾದ್ರೂ ತಗೊಂಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಇದು ಒಳ್ಳೆ ಮರಗಳಿಂದ, ಯಾವ ಮರ ಚೆನ್ನಾಗಿ ಹಣ್ಣು ಬಿಡ್ತಾ ಇದೆ, ಬಲ್ತಿದೆ, ಆ ಮರಗಳಿಂದ ಸಯನ್ ತೊಗೊಂಡಿದ್ದೀವಿ.
ಹ್ಞೂ
ಆ ಸಯನ್ ತಗೊಂಡು ಇಲ್ಲಿ ಬಂದು ನಾವು ಗ್ರಾಫ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಇದರಲ್ಲಿ
ಈಗ ಇಲ್ಲಿ ಯಾವುದನ್ನು ನಾನು ಆಯ್ಕೆ ಮಾಡ್ಕೊಳ್ಳಿ?
ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಂತಂದರೆ ನನ್ನ ಪ್ರಕಾರ ಈಗ ನೋಡಿ, ಇವು 3 ಶೂಟ್ಸ್ ಕಟ್ಟಿದ್ದೀವಿ ಈಗ ಆಲ್ರೆಡಿ.
ಓಕೆ.
ಈಗ ನಾವು ನೆಕ್ಸ್ಟ್ ಕಟ್ಟಬೇಕು ಅಂತಾರೆ, ಇದು ಆಪೋಸಿಟ್ ಅಂತಾರೆ, ಇದನ್ನೇ ಕಟ್ಬೋದು ಇದರಲ್ಲಿ.
ಹಾಂ ಹಾಂ
ಸೊ ಈ ರೀತಿ ಕೆಳಗಡೆಯಿಂದ ಬಿಡಿಸ್ಕೋಬೇಕು.
ಹಾಂ
ಅತಿ ದಪ್ಪದಕ್ಕೂ ಕಟ್ಟೋಕ್ಕಾಗಲ್ಲ.
ಇದಕ್ಕೆಲ್ಲ ಕಟ್ಟೋಕ್ಕಾಗಲ್ಲ.
ಹಾಂ ಹಾಂ ಅದಕ್ಕೆ ಬೇರೆ ಥರ ಕಟ್ಟಬೇಕು.
ಹಾಂ
ನನ್ನ ಪ್ರಕಾರ ನೋಡಿ, ಇದಕ್ಕೆ ಕಟ್ಟೋದು ಬೆಸ್ಟು.
ಓಕೆ.
ಇದು ಮೀಡಿಯಮ್ ಸೈಜ್ ಇದೆ, ಆಪೋಸಿಟ್ ಸೈಡ್ಗೂ ಕೂಡ ಇದೆ. ಸೊ ನಾವೇನು ಮಾಡಬೇಕಾಗತ್ತೆ, ಸುತ್ತ ಇರ್ತಕ್ಕಂಥ ಸಣ್ಣ ಸಣ್ಣ ಬ್ರ್ಯಾಂಚಸ್ ಇರ್ತಾವಲ್ಲ, ಅವುಗಳನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮಾಡ್ಕೊಂಡು ನೋಡಿ, ಇದು ಈ ಥರ ತಗೊಳ್ಳೋದು.
ಹ್ಞೂ ಹ್ಞೂ
ತಗೊಂಡ್ರೆ ನೋಡಿ ಈಗ ಹೆಂಗೆ ಬರ್ತಾಯಿದೆ ರಸ,
ಹೌದು.
ತುಂಬ ಚೆನ್ನಾಗಿ ರಸ ಬರ್ತಾಯಿದೆ ಅದರಲ್ಲಿ. ಸೊ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಮಾಡೋದು ನೋಡಿ, ಚಾಕು ತುಂಬ ಹರ್ತಾ ಇದೆ.
ಹ್ಞೂ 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 ಆಲ್ರೆಡಿ ಬೆಳ್ಳ ಹಾಕೊಂಡಿದ್ದೀರ.
ಹೊತ್ತಿಗೆ ಹೊಟ್ಟೋಗಿದೆ ತುಂಬ.
ಹಾಂ
ಇದು ಹೊಸ ಚಾಕು, ಆನ್ಲೈನ್ ಬುಕ್ ಮಾಡಿ ತರಿಸ್ಕೊಂಡ್ವಿ.
ಹಾಂ ಸರ್.
ಇದು ಬಳಸಿ ಗೊತ್ತಿಲ್ಲ, ಆದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ ನೋಡಿ.
ಹಾಂ
ಆನ್ಲೈನ್ಲಿ 150 ರೂಪಾಯಿಗೆಲ್ಲ ಸಿಗುತ್ತೆ ಇದು. ಒಂದು ಜೊತೆ 236 ರೂಪಾಯಿನ ಇದು.
ಹಾಂ ಹಾಂ ಹಾಂ
ಇದನ್ನು ತರಿಸ್ಕೊಳ್ಳಿ, ತುಂಬ ಎಫೆಕ್ಟಿವ್ ಆದ ಮತ್ತು ಗ್ರಿಪ್ ಚೆನ್ನಾಗಿ. ಒಂದೊಂದು ಸತ ಒಂದೊಂದು ಥರ ಇರುತ್ತೆ. ಒಂದೊಂದು ಸತಿ ಇದನ್ನು ಬುಕ್ ಮಾಡಿ ನಾನು ಈಗ ನನ್ನ ಹತ್ರ 20 ಚಾಕಿವೆ, ಸರಿಯಾಗಿ ಬಂದಿಲ್ಲ.
ಹ್ಞೂ ಓಕೆ.
ನಾವು ಹೇಳದ್ದೇ ಒಂದಾದರೆ ಅವ್ನು ಕೊಡೋದೇ ಒಂದಿರುತ್ತೆ.
ಹ್ಞೂ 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 ಇದು ಗ್ರಾಫ್ಟಿಂಗಿಗೆ ಅಂತಲೇ ಚಾಕು.
ಆದರೆ ಇದು ಬುಕ್ ಮಾಡೋದನ್ನೇ ಕೊಟ್ಟವನೆ. ಇಲ್ಲ ಗೊತ್ತಿಲ್ಲ ಇದು ಯಾತಕ್ಕೆ ಅಂತ ಮಾಡಿದಾನೆ ಅಂತ ಗೊತ್ತಿಲ್ಲ. ನನಗೆ ಇಷ್ಟ ಆಗಿ ತರಿಸ್ಕೊಂಡಿದ್ದೀನಿ. ಇದು ಗ್ರಾಫ್ಟು ಬಳಸ್ತಾ ಇದ್ದೀನಿ, ಚೆನ್ನಾಗಿದೆ.
ಬಳಸ್ತಾ ಇದ್ದೀರಾ, ಚೆನ್ನಾಗಿದೆ. ಹ್ಞೂ ಹ್ಞೂ ಹ್ಞೂ
ಇದು ಗ್ರಾಫ್ಟ್ ಚಾಕ್ಗಳೇ ಅಂತ ತರಿಸಿದ್ದೀನಿ, ಅದು ನನಗೆ ವರ್ಕ್ ಆಯ್ತಾ ಇಲ್ಲ.
ಹ್ಞೂ
ಬಟ್ ಇದು ನೋಡಿ ಹೆಂಗೆ ತುಂಬ ಚೆನ್ನಾಗಿ ವರ್ಕ್ ಆಯ್ತಾ ಇದೆ ನೋಡಿ.
ಹ್ಞೂ ಹೌದು
ಎಷ್ಟು ನೈಸಾಗಿರೋ ಸ್ಕಿನ್ ಎತ್ಕೋಗಿದೆ ಬೆಳ್ಳಲ್ಲಿ,
ಹೌದು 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 ಹೌದು.
ಸಣ್ಣದಾಗಿ ಎತ್ತುತ್ತೆ.
ಹ್ಞೂ
ಒಳ್ಳೆ ಭಾಳ ಇಷ್ಟ ಆಯ್ತು ಇದು. ಸೊ ನೋಡಿ, ನಾವೀಗ ನೋಡಿ ನೀರು ಹೆಂಗಿದೆ ಮೇಲೆ.
ಹ್ಞೂ ಹೌದು.
ಸೊ ಇದನ್ನು ನಾವು ನೀಟಾಗಿ ಒಂದು ಸ್ವಲ್ಪ ಕಟ್ ಮಾಡಿ ಇದನ್ನು ನೋಡಿ, ಈಗ ಈಗ ಅದಿರುತ್ತೆ. ಬೇಕು ಅಂತಾರೆ ಒಳಗಡೆಗೆ ಬೇಕಾದ್ರೂ ಬ್ರ್ಯಾಂಚ್ನ ಬಗ್ಗಿಸ್ಬೋದು, ಹೊರಗಡೆಗೆ ಬೇಕಾದ್ರೂ ಮಾಡ್ಬೋದು.
ಹ್ಞೂ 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 ಹ್ಞೂ
ಕೊಡಿ.
ನಾವು ಎಷ್ಟು ಹೊರ್ಕೊಂಡಿರ್ತೀವಿ ಅಷ್ಟು ಒಳಗಡೆ ಹಾಕೋದು,
ಅಷ್ಟು ಒಂದು ಹೆಚ್ಚು ಕಡಿಮೆ 1-1.5 ಇಂಚು ಒಳಗಡೆ ಕಳಿಸ್ಬೇಕು. ನೋಡಿ, ಈ ರೀತಿ ಟೇಪ್ ಆದರೆ ನಿಮಗೆ ಭಾಳ ಸುಲಭ ಆಗುತ್ತೆ.
ಒಳಗಡೆ ಕಳಿಸ್ಬೇಕು.
ಇದು ಆ್ಯಕ್ಚುಲಿ 1-1.5 ಇಂಚು ಅಗಲ ಇದ್ದರೆ ಬೆಸ್ಟು.
ಹ್ಞೂ ಹ್ಞೂ
ಇದು 2 ಇಂಚಿದೆ.
ಹ್ಞೂ ಹ್ಞೂ
ಈ ಆನ್ಲೈನಲ್ಲಿ ಇದನ್ನು ಕೊಡ್ತೀನಿ ಅಂತ ಹೇಳ್ತಾನೆ, ಬಟ್ ಇದು ಅವನು ಹೇಳೋದು 1 ಇಂಚು ಅಂತ, ಬಟ್ ಇಲ್ಲಿ ಬರೋದು 2 ಇಂಚು.
ಹ್ಞೂ ಹ್ಞೂ ಓಕೆ.
ಅದು ತುಂಬ ಇದು, ಬಟ್ ಹೇಳೋದೆಲ್ಲ ಬರೋಲ್ಲ, ಬಟ್ ಹೆಂಗೋ ಸರಿಪಡಿಸ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಹೌದು.
ಸೊ ಈಗ ನೋಡಿ, ಈ ರೀತಿ ಇದು ಟೈಟಾಗಿ ಕೂತ್ಕೊಳ್ಳುತ್ತೆ, ಹಾಗಾಗಿ ಇದನ್ನು ತಗೊಂಡು ಮಾಡಬೇಕು ನೋಡಿ.
ಹ್ಞೂ ಹ್ಞೂ ಇದ್ರ ಪರ್ಪಸ್ಸು ಇದೇನಾ ಗ್ರಾಫ್ಟಿಂಗ್?
ಗ್ರಾಫ್ಟಿಂಗ್ ಪರ್ಪಸ್ಗೆ ಇದಕ್ಕಿಂತ ಚಿಕ್ಕದಾಗಿ ಮಾಡಬೇಕು. ಬೇರೆ ಬೇರೆ ದೇಶಗಳಲ್ಲಿ ತುಂಬ ಚೆನ್ನಾಗಿದ್ದಾವೆ ಏನೋ ಗ್ರಾಫ್ಟಿಂಗ್ ಮೆಟೀರಿಯಲ್ಗಳು ಮಾಡೋ ಅಂಥವು.
ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ಇನ್ನೂ ಆ ರೀತಿ ಸಿಗ್ತಾಯಿಲ್ಲ ಮೆಟೀರಿಯಲು ನಮಗೆ.
ಓಕೆ.
ನೋಡಿ, ಈ ರೀತಿ ಟೈಟಾಗಿ ಕಟ್ಟಬೇಕು.
ಗಾಳಿ ಹೋಗ್ದಿರೋ ಥರ
ಗಾಳಿ ಹೋಗದೆ ಇದ್ದ ರೀತಿಯಲ್ಲಿ ಇದನ್ನು ನಾವು ಟೈಟಾಗಿ ಕಟ್ಟಬೇಕು.
ಮೇಲೂ ಕಟ್ಬಿಟ್ಟಿದ್ದೀರಲ್ಲ, ಇದು
ಹಾಂ, ಅದು ಗಾಳಿ ಅದು ಅದು ಇಲ್ಲ, ತೆಗೆಯಲ್ಲ, ಅದು ಸುಮ್ಮನೆ.
ತೆಗಿತೀರಾ?
ಅದು ಇವೆಲ್ಲದಕ್ಕಿಂತ ಬೇಗ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸರಿ, ಅವಕ್ಕೆಲ್ಲ ಹಾಕಿಲ್ಲ, ಇದಕ್ಕೆ ಮಾತ್ರ ಮಾಡಿದೆ ನಿಮಗೆ ತೋರ್ಸೋಕ್ಕೆ ಏನೇನು ಮಾಡ್ಬೋದು.
ಹ್ಞೂ ಇದನ್ನು ಹಾಕ್ತೀರಾ ಅದಕ್ಕೆ?
ಹಾಂ, ಅದಕ್ಕೆ ಕ್ಯಾಪ್ ಹಾಕ್ತೀವಿ.
ಹಾಕ್ತೀರಾ?
ನೋಡಿ, ಈ ರೀತಿ ಟೈಟಾಗಿ ಮತ್ತೆ ಕಟ್ಟಬೇಕು.
ಹ್ಞೂ
ನಾವು ಅದನ್ನು ಎಲ್ಲಿ ಸೀಳಿರ್ತೀವಿ ಆ ಭಾಗ ಟೈಟಾಗಿ ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇದನ್ನು ಕಟ್ತಾ ಇದ್ದೀವಿ ನೋಡಿ.
ಹ್ಞೂ ಹ್ಞೂ
ಇಷ್ಟ.
ಓಕೆ, ಇಲ್ಲಿ ಟೇಪ್ ಹಾಕಿ ಕಟ್ಟಿದ್ರಿ.
ಹಾಂ
ಈಗ ಇದೇ ತಾನೇ ಚಿಗುರು ಹೊಡಿಯೋದು ಕಣ್ಣು?
ಹಾಂ ಹೌದು.
ಇದಕ್ಕೆ ಫುಲ್ಲು ಉಸಿರಾಡದೇ ಇರೋ ಥರ ಇದೆ.
ಉಸಿರಾಡದೆ ಇರೋಕ್ಕೆ ಅಂದರೆ ಅದು ಇಮ್ಯುನಿಟಿ ಬೇಗ ಕ್ರಿಯೇಟ್ ಆಗಲಿ ಅಂತ ಅದನ್ನು ಮುಚ್ಚಿಬಿಟ್ಟಿದ್ದೀವಿ.
ಇದೇ ಮುಚ್ತೀವಲ್ಲ, ಇದನ್ನು ಮುಚ್ತೀವಲ್ಲ,
ಎಲ್ಲಿ ಇದು ಬೇರೆ, ಅದು ಬೇರೆ.
ಎಲ್ಲದಕ್ಕೂ ಮುಚ್ಚಿಲ್ಲ ತಾನೆ?
ಹ್ಞೂ, ಇದಕ್ಕೆ ಮುಚ್ಚಿದ ಇದಕ್ಕೆ ನಾವು ಇದು ಏನಕ್ಕೆ ಮಾಡಿದ್ವಿ ಅಂದರೆ ಇದು ಬೇರೆ ಕಡೆಯಿಂದ ಸಯನ್ ತರೋದು ಹೇಗೆ ಅನ್ನೋದು ತೋರ್ಸೋದಕ್ಕೆ ಮಾಡಿದ್ದು.
ತಂದ್ಬಿಟ್ಟು ಇಲ್ಲಿ ಬಿಚ್ಬೋದಲ್ಲ?
ಮುಚ್ಬೋದು, ಬಟ್ ಬಿಚ್ಚದೇನೂ ಇರ್ಬೋದು.
ಹಾಂ, ಬಿಚ್ಚೋದೇನೋ ಇರ್ಬೋದು.
ಈಗ ಜಾಸ್ತಿ ಬಿಸಿಲಿರುತ್ತೆ, ಜಾಸ್ತಿ ವಾತಾವರಣ ಚೆನ್ನಾಗಿರಲ್ಲ ಅಂತ ಇಟ್ಕೊಳ್ಳಿ, ಬಿಸಿಲಿರೋದೇ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಸಯನ್ ಒಣಗೋಗೋ ಚಾನ್ಸಸ್ ತುಂಬ ಕಡಿಮೆ ಇದರಲ್ಲಿ ಈ ರೀತಿ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಓಪನ್ ಲ್ಯಾಂಡ್ ಇರುತ್ತೆ ಅಂತ ಇಟ್ಕೊಳ್ಳಿ, ಆ ಓಪನ್ ಲ್ಯಾಂಡಲ್ಲಿ ಈ ರೀತಿ ಮಾಡಿಬಿಟ್ಟು ಹಾಕೋದೇ ಸೂಪರ್, ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಇದು ಇಲ್ಲಿ ನೆರಳಿರೋದ್ರಿಂದ ನಾವು ಈ ರೀತಿ ಏನು ಮಾಡಿದ್ದೀವಿ, ಮೇಲೆ ರ್ಯಾಪ್ ಮಾಡಿಲ್ಲ ಏನೋ ಪ್ಲಾಸ್ಟಿಕ್ಕನ್ನು.
ಹ್ಞೂ ಹೌದು.
ಬಟ್ ಇದು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಈ ರೀತಿ ರ್ಯಾಪ್ ಮಾಡಿದ್ರೆ. ಈಗ ನಮಗೆ ಇರೋದೇ ಒಂದು ಸಯನ್ನು ಅಂತ ಇಟ್ಕೊಳ್ಳಿ, ಎಲ್ಲೋ ಒಂದು ಸಯನ್ನಿಗೆ ಅನಿವಾರ್ಯವಾಗಿ ತಂದುಬಿಟ್ಟಿರ್ತೀವಿ.
ಓಕೆ. ಹಾಂ ಹಾಂ.
ಅಂಥ ಸಂದರ್ಭದಲ್ಲಿ ನಾವು ಮಾಡೋದೆಲ್ಲ ಹಿಂಗೇನೆ.
ಈಗ ಇದನ್ನು ಹಾಕಿದ್ರೆ ಇಲ್ಲಿ ಇದು ಇವಾಗ ಇದಕ್ಕೊಂದು ಸ್ವಲ್ಪ ಗ್ಯಾಪ್ ಇರುತ್ತೆ, ಒಂದು ಸ್ವಲ್ಪ ಉಸಿರಾಡೋಕ್ಕೆ, ಒಂದು ಸ್ವಲ್ಪ ಚಿಗುರು ಹೊಡೆಯೋಕ್ಕೆ ಎಲ್ಲ ಜಾಗ ಇರುತ್ತೆ.
ಹಾಂ ಹಾಂ ಒಳಗಡೆ ಉಳಿಸ್ರಾಡುತ್ತೆ, ಮೂವ್ ಆಗುತ್ತೆ. ಆದರೆ ಇದನ್ನು ಏನು ಮಾಡ್ಬೇಕಂತಂದರೆ, ಇದನ್ನು ಇವರು ಇನ್ನು 15 ದಿನಕ್ಕೆ ಇದ್ರ ಮೇಲೆ ಬಿಚ್ಚಬೇಕು. ಇದನ್ನ 15 ದಿನಕ್ಕೆ ಅಲ್ಲಿವರೆಗೆ ಇದು ಸುಮಾರು ಒಂದು 30-40% ಈಲಾಗ್ಬಿಟ್ಟಿರುತ್ತೆ.
15 ದಿನಕ್ಕೆ ಬಿಚ್ಚಬೇಕು. ಓಕೆ, 15 ದಿನಕ್ಕೆ ಬಿಚ್ಚಬೇಕು, ಒಟ್ನಲ್ಲಿ ಬಿತ್ತೆ ಅಂತೂ ಇರಬಾರ್ದು.
ಹಾಂ ಹಾಂ ಇಲ್ಲಿ ನೋಡಬೇಕು, 15 ದಿನ ಆಗ್ಬೋದು, 20 ದಿನ ಆಗ್ಬೋದು.
ಹ್ಞೂ
ಇಲ್ಲಿ ಕಣ್ಣುಗಳು ಬಲಿತಾ ಇರ್ತದೆ, ಕಣ್ಣು ಮೂಮೆಂಟ್ ಕಾಣುತ್ತೆ.
ಹ್ಞೂ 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 ಹ್ಞೂ
ಆ ಮೂಮೆಂಟ್ ಮಾಡೋ ಅಂಥ ಸಂದರ್ಭದಲ್ಲಿ ಈ ಮೇಲ್ಗಡೆ ಹಿಂಗೆ ತೆಗೆದ್ರೆ ಬಿಚ್ಚಿಬಿಡೋದು. ಅದನ್ನ ಬಿಚ್ಚಿಬಿಟ್ಟಾಗ ಆ ಯಾವುದಾದ್ರೂ ಒಂದು ಕಣ್ಣು ಓಪನ್ ಆದರೂ ಸಾಕು, ಅದು ಮೂಮೆಂಟ್ ಶುರುವಾಗುತ್ತೆ.
ಓಕೆ ಓಕೆ. ಹ್ಞೂ
ಇದು ಬೆಳೆದ ನಂತರ ಇದನ್ನು ನಾವು ಚಾಕಲ್ಲಿ ಬಿಚ್ಚಬೇಕು.
ಹ್ಞೂ ಹ್ಞೂ
ಏನೋ ನಾವೇನು ಕಟ್ಟಿರ್ತೀವಿ ಆ ಭಾಗನಿಗೆ ನಾವೇನು ಮಾಡಬೇಕಾಗತ್ತೆ, ರಿಮೂವ್ ಮಾಡಬೇಕಾಗತ್ತೆ. ಈಗ ನಾವು ಬಿಚ್ಚೋದನ್ನ ಒಂದು ಸತಿ ತೋರಿಸ್ಬಿಡೋಣ ಈಗನೂ ಜನಕ್ಕೆ.
ಹೌದು.
ಈಗ ನಾವು ಈ ಥರ ಕಡ್ಡಿ ತಗೊಂಡಿರ್ತೀವಿ. ಈ ಕಡ್ಡಿಗೆ ನಾವೇನು ಮಾಡಿರ್ತೀವಿ, ಒಂದು ಇದು ಕೊಡು, ಟೇಪ್ ಕೊಡು, ಚಿಕ್ಕ ಟೇಪ್ ಕೊಡು,
ಚಿಕ್ಕ ಟೇಪು.
ಎತ್ಕೊಂಡು.
ಇದು 30 ದಿನಗಳ ನಂತರ.
ಹಾಂ, 30 ದಿನ ಹಿಡ್ಕ. 30 ದಿನ ಆದ ನಂತರ ನಾವೇನು ಮಾಡಬೇಕು, ಈ ಥರ ಟೇಪ್ ಹಾಕಿ ಕಟ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
30 ದಿನ ಅಂತಲ್ಲ, ಚೆನ್ನಾಗಿ ಬಲಿಬೇಕದು. ಆ್ಯಕ್ಚುಲಿ 30 ದಿನಕ್ಕೆ ಆಗಲ್ಲ, ಒಂದೊಂದು ಕ್ಲೈಮೆಟಿಕಲ್ ಸಿಚುವೇಷನಲ್ಲಿ ಒಂದೊಂದು ರೀತಿ ಆಯ್ತದೆ. 40ರಿಂದ 60 ದಿನ ಬೇಕು.
ಹ್ಞೂ ಹ್ಞೂ ಹ್ಞೂ
30 ದಿನಕ್ಕೆ ಮೂಮೆಂಟ್ ಕಾಣಿಸುತ್ತೆ.
ಕಾಣಿಸುತ್ತೆ.
40-45 ದಿನಕ್ಕೆ ಸರಿಯಾದ ರೀತಿಯ ಡೆವಲಪ್ಮೆಂಟು 60 ದಿನದಲ್ಲಿ ಕಾಣಿಸ್ಕೊಳ್ಳುತ್ತೆ. ಏನೋ ಒಂದು 4 ಇಂಚು 5 ಇಂಚು ಉದ್ದ ಬೆಳೆಯುತ್ತೆ.
ಹ್ಞೂ ಹ್ಞೂ
ಏನೋ ನಾವು ಕಟ್ಟಿರೋ ಅಂಥ ಇದರಲ್ಲಿ ಈಗ ಇಲ್ಲಿ ಈ ಥರ ಕಟ್ಟಿದ್ದೀವಿ. ಇದು ಒಂದು 4-5 ಇಂಚು ಬೆಳೀತು, ಇಷ್ಟೆತ್ತರ ಬೆಳೀತು ಅಂತ ಇಟ್ಕೊಳ್ಳಿ. ಈಗ ಇದಿಷ್ಟು ಬೆಳೀತು. ಇದಿಷ್ಟು ಬೆಳೆದ ನಂತರ ಇಲ್ಲೇನಾಗುತ್ತೆ, ಕೊರ್ಕೊಡ್ತಾ ಇರುತ್ತೆ ಟೈಟಾಗಿ.
ಹ್ಞೂ
ಇಲ್ಲೆಲ್ಲ ಕಂಡುಗಳು ಶುರುವಾಗ್ಬಿಟ್ಟಿರ್ತವೆ. ಈಗ ನಾವು ಕಟ್ಟಿದ್ದೀವಲ್ಲ, ಈ ಕಂಡುಗಳು ಶುರುವಾಗ್ಬಿಟ್ಟಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಕಂಡುಗಳು ಶುರುವಾಗಿರೋ ಅಂಥ ಟೈಮಲ್ಲಿ ನಾವೇನು ಮಾಡಬೇಕು, ಇದನ್ನು ನೋಡಿ ಈ ರೀತಿ ರಿಮೂವ್ ಮಾಡಬೇಕು.
ಹ್ಞೂ ಅದು ಅದಾಗೆ ಅದೇ ಬಿಚ್ಕೊಳ್ಳಲ್ವಾ?
ಬಿಚ್ಚಲ್ಲ. ಈ ರೀತಿ ಒಡೆತು ಅಂದರೆ ನೋಡಿ ಈ ರೀತಿ ಓಪನ್ ಆಗಿ ಹೋಗುತ್ತೆ.
ಹಾಂ ಹಾಂ. ಓ, ಅಷ್ಟರಲ್ಲಿ ತೆಗ್ದಿರ್ತೀವಿ.
ಅಷ್ಟಕ್ಕೆ ಇದು ತೆಗೆದಿರ್ತೀವಿ. ಇದು ತೆಗೆದೇ ಇದ್ರ ಮೇಲೆ ಬೆಳೆದಿರೋದು ಇದು.
ಎಷ್ಟು ಅದೇನೆ, ಇದು ಎಷ್ಟು ದಿನಕ್ಕೆ ತೆಗ್ದಿದ್ದೀವಿ?
ಇದು ಈ ಥರ ಮೂಮೆಂಟ್ ಶುರು ಆದ ತಕ್ಷಣ ಒಳಗಡೆ ಅರ್ಧ ಇಂಚು 1 ಇಂಚು ಮೂಮೆಂಟ್ ಬಂದಿರುತ್ತೆ, ಅರ್ಧ ಮುಕ್ಕಾಲು ಇಂಚು ಬಂದಿರುತ್ತಲ್ಲ, ಆ ಬಂದ ತಕ್ಷಣ ಆ ಕ್ಯಾಪ್ ತೆಗಿತೀವಿ.
ಹ್ಞೂ ಹ್ಞೂ ಓಕೆ, ಅದೆಷ್ಟು ದಿನ ಬೇಕು ಅದಕ್ಕೆ?
ಆ ಕ್ಯಾಪ್ ತೆಗಿಯೋಕ್ಕೆ 30-35 ದಿನ ಬೇಕು.
30, ಇದು ತೆಗಿಯೋಕೆ 30, ಅದನ್ನು ತೆಗಿಯೋಕೆ 40, 50, 60 ದಿನ.
35ರಿಂದ 40 ದಿನ. 60 ದಿನದ ಮೇಲೆ ಇದನ್ನು ಬಿಚ್ಚಬೇಕು.
ಹ್ಞೂ
ಯಾವುದನ್ನು ಈ ನಾವು ಕಟ್ಟಿರ್ತೀವಲ್ಲ, ಇಲ್ಲಿ ಕಟ್ಟಿದ್ದೀವಲ್ಲ, ಇದನ್ನು ಒಂದು 60 ದಿನದ ನಂತರ ನಾವು ಬಿಚ್ಚಬೇಕು.
ಹೌದು. ಹ್ಞೂ ಬಿಚ್ಚಬೇಕು.
60 ದಿನ, 65 ದಿನ, 70 ದಿನ, ಡಿಪೆಂಡ್ ಅಪಾನ್ ಅಲ್ಲಿ ಆ ಭಾಗ ಹೀಲ್ ಆಗಿದೆಯಾ ಅಂತ ನೋಡಬೇಕು.
ಹ್ಞೂ
ಆಗ ನಾವು ತೆಗಿಬೇಕು. ಒಂದು ವೇಳೆ ಈಗ ಇಲ್ಲಿ ಕಟ್ಟಿರತಕ್ಕಂಥ ಬ್ರ್ಯಾಂಚಸ್ಸು ತುಂಬ ವಿಗರಸ್ ಆಗಿ ಈ ಥರ ದೊಡ್ಡದಾಗಿ ಬಂದ್ಬಿಡುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ದೊಡ್ಡದಾಗಿ ಬಂದಾಗ ಈ ಬ್ರ್ಯಾಂಚ್ಗಳನ್ನ ತಿನ್ನೌಟ್ ಮಾಡಬೇಕು. ಯಾಕಂತಾರೆ ತೂಕ ಜಾಸ್ತಿ ಆಗಿ ಮುರಿದೋಗ್ಬಿಡುತ್ತೆ.
ಹೌದು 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 ಹೌದು
ಆಗ ನಾವೇನು ಮಾಡಬೇಕು, ತೂಕನ ಕಡಿಮೆ ಮಾಡಿ, ಇಲ್ಲಿ ತೂಕ ಕಡಿಮೆ ಮಾಡಿದಷ್ಟು ಈ ಭಾಗ ಬೇಗ ಹೀಲ್ ಆಗ್ತಿರುತ್ತೆ, ಭಾಗ ದಪ್ಪ ಆಗ್ತಾ ಇರುತ್ತೆ.
ಹೌದು.
ಹಾಗಾಗಿ ಈ ಮುಂದಲೆ ಬಂದಂಥ ಭಾಗನಿಗೆ ಆದಷ್ಟು ಅವಾಯ್ಡ್ ಮಾಡಬೇಕು. ಇಲ್ಲಿ ಈ ಭಾಗ ತುಂಬ ಸ್ಟ್ರಾಂಗ್ ಆಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಬಿಡ್ತು ಅಂತಂದರೆ ಅದು ನ್ಯಾಚುರಲ್ ಆಗಿ ಜೊತೆಯಲ್ಲೇ ಬೆಳೆಯುತ್ತೆ.
Okay sir.
So ಇಷ್ಟು ಪ್ರಿಕಾಷನರಿ ನಾವು ಮೆಜರ್ಸ್ ಏನಾದ್ರು ತಗೋತು ಅಂತಂದರೆ ತುಂಬ ಚೆನ್ನಾಗಿ ಟಾಪ್ ವರ್ಕು ಸಕ್ಸಸ್ ಆಗುತ್ತೆ, ಬೆಳೆನೂ ಕೂಡ ಅಂದ್ಕೊಂಡ ರೀತಿಯಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ನಾವು ಮಾಡ್ಕೋಬೇಕಾಗಿರ್ತಕ್ಕಂಥ ಆಲ್ಟರ್ನೇಟಿವ್ ವೇ. ಸೊ ಈ ಥರ ಮಾಡ್ಕೋತು ಅಂದರೆ ಎಲ್ಲ ರೈತರಿಗೂ ಹೆಲ್ಪ್ ಆಗುತ್ತೆ.
Thank you sir, thank you.